ನಿಮ್ಮ ಕಾರ್ಯಕ್ರಮಗಳಾಗಿರ್ಬೋದು, ನಿಮ್ಮ ಹೋರಾಟಗಳನ್ನ ಮಾಡಕ್ ಬಿಡಲ್ಲ ಯಾರು ನಿಮ್ಗಿಂತ ಮೇಲೆ ಬೆಳೆದಿರೋಂಥವ್ರು.
ಓಕೆ.
ಇದು ಈ ಕೆಲಸ ಮಾಡ್ತಾರೆ, ಈ ನಾಡಿನ ಸೇವೆ ಮಾಡ್ತಾವನೆ, ಅವನಿಗೆ ಸಹಕಾರ ಕೊಡೋ ಅನ್ನೋದು ಯಾರು ಇಲ್ಲ ಸರ್, ಯಾರು ಅದು ಮಾಡೋದೇ ಇಲ್ಲ. vatalnagaraj ಅವರು ಇವತ್ತು ಅಂಥವ್ರಿಂದ ಮಾಡ್ಕೊಂಡ್ ಬಂದಿದ್ಕೆ ಇವತ್ತು ನಮ್ಮಂಥವ್ರು ಇದೀವಿ. ಇನ್ನ ಮುಂದಕ್ಕೂ ಇದು ಎತ್ಕೊಂಡ್ಬೇಕು ಅಂಥವ್ರ ಮಾರ್ಗದರ್ಶನ. ಬಿಗ್ ಬಾಸ್ ಅಂತ ತಗೊಂಡಾಗ ಈ ಸರಿ ನೋಡಿದ್ರಿ, ಈ ಯಾರೋ ಡಾಗ್ ಸತೀಶು ಇಂಥ ಏನು ನಾನು ಕೇಳ್ತೀನಿ, ಪ್ರಾಮಾಣಿಕವಾಗಿ ರೈತರಲ್ಲಿ ಆ ಧ್ವನಿ ಎತ್ತಂತವ್ರನ್ನ ಅಂಥವ್ರಿಗೆ ಯಾಕೆ ನೀವು ಅವಕಾಶ ಕೊಡ್ತಾ ಇಲ್ಲ? ಅದನ್ನ ನಾಡಿಗೆ ಪರಿಚಯ ಮಾಡ್ಕೊಡ್ತಾ ಇಲ್ಲ. ಕೆಲ್ಸ ಬರೋರ್ನೆಲ್ಲ ನೀವು ಬಿಗ್ ಬಾಸ್ ಒಳಗಡೆ ಹಾಕೊಂಡು ಮಾಡೋಂಥದ್ದು ಏನಿದೆ? ನಾನು ಮೊದಲಿಗೆ ಪಾದಾರ್ಪಣೆ ಮಾಡಿದ್ದೆ ಜೈ karnatakaಕ್ಕೆ. ನಾನು ಆಗ ವಿದ್ಯಾರ್ಥಿ ಇದ್ದಾಗೇನೆ ನಾನು ಜೈ karnataka ಮಾಡಿ ಆ ಯಲಹಂಕ ಅಧ್ಯಕ್ಷ ಆಗಿದ್ದೆ ಅವಾಗ ನಾನು. ಅವಾಗ ಅವ್ರು ಮಾಡಿದ್ರು ನೋಟಿಸ್ಗಳು ಕೊಡೋದು, ನಿಮ್ಗೆ ಒಂದೊಂದು ನೋಟಿಸ್ ಅಲ್ಲ, ಇನ್ಸ್ಪೆಕ್ಟರ್ಗಳು, ACPಗಳು, DCPಗಳು ನಮ್ಗೆ ನೋಟಿಸ್. ಈ ನಾಡಿನ ದ್ರೋಹದ ಕೆಲಸ ಮಾಡ್ತಾ ಇಲ್ಲ, ಆಯ್ತಾ? ಈ ನಾಡಿನ ಕಾಪಾಡುವಂತ ಕೆಲಸ ನನ್ನ ಜವಾಬ್ದಾರಿ ಇದೆ, ಪ್ರತಿಯೊಬ್ಬರ ಜವಾಬ್ದಾರಿ ಸರ್. ಅದು ಹೋರಾಟನ ನಿಲ್ಸಕ್ಕಾಗಲ್ಲ. ಮಾಡ್ತಾ ಇರೋದು ನಮ್ಮ ತಾಯ್ನಾಡಿಗೋಸ್ಕರ ನಾವು ಮಾಡ್ತಾ ಇದೀವಿ. ಆ ಕೆಲಸ ನಮ್ ಜವಾಬ್ದಾರಿ ಇದೆ, ಮಾಡೇ ಮಾಡ್ತೀವಿ.
KarnatakaRakshanavedikeಯ ಶಿವರಾಮೇಗೌಡರ ಕರವೆಯಲ್ಲಿ ತಾವೊಬ್ಬ ನಿಷ್ಠಾವಂತ ಹೋರಾಟಗಾರರಾಗಿ ಬಹಳಷ್ಟು ವರ್ಷಗಳಿಂದ ಕನ್ನಡಾಂಬೆಯ ಸೇವೆಯನ್ನ ಮಾಡ್ತಾ ಇದ್ದೀರಿ. ಹೇಗಿದೆ ಈ ಹೋರಾಟದ ಒಟ್ಟಾರೆ ಜರ್ನಿ?
ಹೋರಾಟ ನೀವ್ ಅಂದಂಗೆ ಹೇಳಿದ್ರಲ್ಲ, ಇಷ್ಟು ವರ್ಷ ಮಾಡ್ಕೊಂಬಂದಿನಿ ಅಂದ್ರೆ ನನಗೂ ಬೇಜಾರಾಗುತ್ತೆ. ನಾನು ಮೊದಲಾಗಿ ನಾನು ಈ ಹೋರಾಟಗಳು ಕೈಗೆತ್ಕೊಂಡಾಗ ಯಾಕಪ್ಪ ಬೇಕು ಅನ್ಸ್ಬಿಡೋದು. ಯಾಕೆ ಅಂದ್ರೆ ನೀವು ಮೊದಲು ಮೊದಲು ಏನನ್ನ ಮಾಡ್ಬೇಕಾದಾಗ ಸುತ್ತ ರೆಡಿಯಾಗಿರ್ತಾರೆ, ನಿಮ್ಗೆ ಹಳ್ಳ ಹೊಡೆದು ಬಿಟ್ಟು ಕಾಯ್ತಾ ಇರ್ತಾರೆ. ಅಕ್ಕಪಕ್ಕ ಅಲ್ಲ, ಯಾ ಕಡೆ ತಿವಳಿ, ಯಾ ಕಡೆ ತಿವಳಿ, ಗುರುನ ಇಲ್ಲಿ ಬೀಳ್ಸೋಣ ಅಲ್ಲಿ ಬೀಳ್ಸೋಣ ಅಂದ್ಬಿಟ್ಟು ನಿಮ್ಮ ಕಾರ್ಯಕ್ರಮಗಳಾಗಿರ್ಬೋದು, ನಿಮ್ಮ ಹೋರಾಟಗಳನ್ನ ಮಾಡಕ್ ಬಿಡಲ್ಲ ಯಾರೋ ನಿಮ್ಗಿಂತ ಮೇಲೆ ಬೆಳ್ದಿರೋಂಥವ್ರು. ಇದನ್ನ ಈ ಕೆಲಸ ಮಾಡ್ತಾರೆ. ಇವನೇನು ಮಾಡ್ತಾನೋ ಅದಕ್ಕೆ ವಿರುದ್ಧವಾಗಿ ಮಾಡಿ ಇವ್ನ ಮಲಗಿಸ್ಬೇಕು, ಇವನ್ನ ಮಟ್ಟ ಹಾಕ್ಬೇಕು, ಇವನ್ನ ಎದೊಳ್ಬಾರ್ದು ಅಂದ್ಬಿಟ್ಟು ಸಾಕಷ್ಟು ಪಿತೂರುಗಳು ಮಾಡ್ತಾರೆ. ಆ ರೀತಿ ನನ್ಗೂ ಮಾಡ್ಕೊಂಡ್ ಬಂದಿದ್ದಾರೆ. ಯಾವುದೇ ಹೋರಾಟಗಳು ಮಾಡಕ್ ಹೋದಾಗನು ಕಾಣದ ಕೈಗಳು ಕೈ ಚಳ್ಕಂತಾರಲ್ಲ, ಒಬ್ಬ ಯಾರೋ ಹುಡುಗನು ಸಾಮಾನ್ಯವಾಗಿ ಬೆಳೆಯಕ್ ಬಿಡಲ್ಲ, ಎಲ್ಲೂ ಅಷ್ಟೇ, ಯಾವ ಕ್ಷೇತ್ರದಲ್ಲಷ್ಟೇ, ಯಾವ ಊರುಗಳಾಗೂ ಬಿಡಲ್ಲ. ಅವ್ರ ಕೆಲಸ ಮಾಡೇ ಮಾಡ್ತಾರೆ. ಯಾಕಂದ್ರೆ ಅವರು ಬೆಳ್ದಿರ್ತಾರೆ, ಇವನು ಬೆಳೆದ್ರೆ ನಂಗೆ ಮುಂದಕ್ಕೆ ನಾಳೆ ಸಮಸ್ಯೆ ಆಗತ್ತೆ, ಎದುರು ಎದುರು ಬಂದು ನಿಂತ್ಕೊಂಡಾಗ ಮಟ್ಟಕ್ಕೆ ಬಿಡಬಾರ್ದು ಅಂದ್ಬಿಟ್ಟು ಕಿವುಚಿ ಚಿವುಚಿ ಎಲ್ಲ ಮಾಡಿ ಬಗ್ಸ್ತಾರೆ.
ಸಮಸ್ಯೆ
ಅದು ಮಾಡ್ತಾರೆ. ಯಾವಾಗ ಅದೆಲ್ಲ ದಾಟ್ಕೊಂಡ್ ಬರ್ತೀವಿ ಅಂದ್ರೆ ಅದೊಂದು ಶಿಲೆ ಗೊತ್ತಲ್ಲ, ಕೆತ್ತಿ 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 ಲಾಸ್ಟ್ ಬರುತ್ತಲ್ಲ, ಆವಾಗ ಅವರೇ ಮುಗಿತಾರೆ.
ಈ ಎಲ್ಲಾ ಅವಮಾನಗಳನ್ನ, ಹಿಂಸೆಗಳನ್ನ
ಮಾಡ್ಬೇಕಂತೆ ಸರ್, ಮಾಡ್ಬೇಕು. ತೇಜವಧನ್ ಕೇಳ್ಬೇಕು, ಹಿಂದೆ ಮಾತನ್ನ ಕೇಳ್ಬೇಕು, ಅವನ ಜೊತೆ ಹೋಗ್ಬೇಡ ಅಂತಾರೆ, ಸೇರ್ಬೇಡ ಅಂತಾರೆ, ಕೈ ಜೋಡಿಸ್ಬೇಡ ಅಂತಾರೆ, ಸಹಕಾರ ಕೊಡ್ಬೇಡ ಅಂತಾರೆ.
ಅವ್ರ ಜೊತೆ ಎಲ್ಲ ಪ್ರತಿಯೊಬ್ಬರು ಮಾಡ್ತಾರೆ. ಆದರೆ ನಮ್ಮನ್ನು ನಂಬಿದಿ, ನಾನು ನಂಬಿರುವಂಥ ಭುವನೇಶ್ವರಿ ತಾಯಿ ನನ್ನ ಮಗನಾಗೆ ಸ್ವೀಕರಿಸಿ ನೀನು ಮಾಡುವಂಥ ಆ ತಾಯಿ ನನ್ಗೆ ಆಶೀರ್ವಾದ ಕೊಟ್ಟವ್ರೆ. ಆ ರಥ ಎಳೆಯುವಂಥ ಕೆಲಸ ಮಾಡಿದ್ದೀನಿ ಇವತ್ತನ್ನಂತ ನೂರಾರು ಜನ 500 ಜನ ಬೇಕಾದ್ರೆ ನನ್ನ ಯುವಕರು ಬಂದು ಇವತ್ತು ನಾನು ಕರೆದ ತಕ್ಷಣ ಒಂದು ಕರೆ ಕೊಟ್ಟರೆ 500 ಜನ ಹುಡುಗರು ಬಂದು ನಿಂತ್ಕೊಂಡು ರಥ ಎಳೆಯುವಂಥ ಕೆಲಸ ಇವತ್ತು ಮಾಡ್ತಾರೆ. ಅವತ್ತು ನಾನು ಒಂಟಿಯಾಗಿದ್ದೆ. ಸಾಕಷ್ಟು ತೊಂದರೆಗಳಿದೆ ಸರ್. ಸುಮ್ಮನೆ ನೀವು ಯಾವುದೇ ರೀತಿ ಮನೆಗಿರೋನು ಕೆಲ್ಸಕ್ಕೆ ಹೋಗಿ ಬಂದು ಮನೆಗಿರ್ಬೋದು, ಆಯ್ತಾ, ಸಂಬಳ ತಗೊಂಡು ತನ್ನ ಮನೆ ನೋಡ್ಕೊಂಡಿರೋನ್ಗೆ ಸಮಸ್ಯೆ ಇರಲ್ಲ.
ಹ್ಮ್
ನೀವು ಸಮಾಜದಲ್ಲಿ ಏನೋ ಒಂದು ಬದಲಾವಣೆ ಮಾಡ್ತೀನಿ, ಏನೋ ಒಂದು ಮಾಡ್ತೀನಿ ಅಂದ್ರೆ ಅಲ್ಲಿ ಜನಗಳಿಗೆ ಒಬ್ಬನು ನಿಮ್ಮನ್ನ ಸ್ವೀಕರಿಸ್ಬೋದು, ಎಲ್ಲ ನಿಮ್ಮನ್ನ ಸ್ವೀಕರಿಸೋಕೆ ಯಾರು ನಿಮ್ಗೆ ಮನಸ್ಥಿತಿ ಇಲ್ಲ.
ಹೌದು,
ಏನೋ ಮಾಡ್ತಾನೆ kannada ಸೇವೆ ಅಂತ ಹೇಳಿದ್ರೆ ಅಲ್ಲಿ ಏನೋ ನಿಮ್ದು ಹುಡುಕ್ತಾರೆ ಹೊರ್ತನು kannada ಸೇವೆ ಮಾಡ್ತಾವನೆ ನಮ್ಮ ಹುಡುಗ, ಈ ನಾಡಿನ ಸೇವೆ ಮಾಡ್ತಾವನೆ, ಅವನಿಗೆ ಸಹಕಾರ ಹಾಕೋಣ ಅನ್ನೋದು ಎಲ್ಲೂ ಇಲ್ಲ ಸರ್.
ಸಪೋರ್ಟ್.
ಯಾರು ಅದು ಮಾಡೋದೇ ಇಲ್ಲ.
ಎಸ್ ಸರ್, ಖಂಡಿತ ಸರ್. ಬಹಳ ವರ್ಷಗಳಿಂದ KarnatakaRakshanavedikeಯಲ್ಲಿ ಒಬ್ಬ ಕಾರ್ಯಕರ್ತನಾಗಿ, ನಿಷ್ಠಾವಂತನಾಗಿ kannada ತಾಯಿ ಸೇವೆ ಮಾಡ್ತಾ ಇದ್ದೀರಿ. ಶಿವರಾಮೇಗೌಡರ ಜೊತೆಯಾಗಿ ಗೌಡರ ಬಗ್ಗೆ ತಮ್ಮ ಅಭಿಪ್ರಾಯ?
ಶಿವರಾಮಣ್ಣ ಅವರು ನನ್ನ ಭಾಗಕ್ಕೆ ದೇವರಂತೂ, ಒಂದು ಕಲ್ಮಶ ಇಲ್ಲ, ಒಂದು ನಿಸ್ವಾರ್ಥ ಸೇವೆನ ಆ ಮನಸ್ಸಲ್ಲಿ ಆ ಯಪ್ಪನೀರಲ್ಲಿ ನಾನು ಕಂಡಿದ್ದೀನಿ.
ಹ್ಮ್
ಇವಾಗ ಅವ್ರು ಶಿವರಾಮೇ ಗೌಡ್ರು ಒಬ್ಬ ಕ್ಷತ್ರಿಯ, ನನಗೆ ಅವರು ಒಂದು ಪಾಠ ಹೇಳ್ಕೊಟ್ಟಿದ್ದಾರೆ ಯಾವ ರೀತಿ ಮಾಡಬೇಕೋ ಹೋರಾಟಗಳನ್ನ.
ಹ್ಮ್ ಹ್ಮ್
ನನಗೆ ನೀವು ನಂಬ್ತೀವೋ ಬಿಡ್ತೀವೋ, ವೇದಿಕೆ ಮೇಲೆ ನಾನು ನಿಂತವನೇ ಅಲ್ಲ. ಅವತ್ತಿಂದ ನಾನು ಕೆಲಸ ಮಾಡ್ಕೊಂಡೆ, ಕ್ಯಾಂಟ್ರಲ್ಲಿ ಜನಗಳು ತುಂಬ್ಕೊಂಡು ಹೋಗ್ತಾ ಇದ್ದೆ ಹೋರಾಟಕ್ಕೆ, ಅಲ್ವಾ?
ಓಕೆ.
ಕಾಲೇಜಲ್ಲೂ ಅಷ್ಟೇ, ನೀವು ನಂಬ್ತೀವ, ಕಾಲೇಜಿಗೆ ರಜಾ ಹಾಕ್ಬಿಟ್ಟು ಏನು ಮಾಡೋರು, ಅಲ್ಲಿ ಇಲ್ಲಿ ಸ್ಪೋರ್ಟ್ಸ್ ಆಡೋಕೆ ಹೋಗೋರು, ಸ್ವಿಮ್ಮಿಂಗ್ ಆಡೋಕೆ ಹೋಗೋರು, ಥಿಯೇಟ್ರ್ಗಳಿಗೆ ಹೋಗೋರು. ಆ ಕಾಲೇಜ್ದಿಂದೆಲ್ಲ ಅಷ್ಟೇ ನಾನು ಜನ ಅಂದರೆ ನಾನು ಆ ಥರ ಜನ ಯಾವಾಗ ಜನಗಳ ಜೊತೆಗೆ ಬೆಳಿಬೇಕು, ಯುವಕರ ಜೊತೆಗೆ ಬೆಳಿಬೇಕು ಅನ್ನೋ ನನ್ನ ಸ್ನೇಹಿತರು ಹಂಗೆ ಕೊಟ್ಟಿದ್ದಾರೆ ಸರ್ ನನಗೆ ಸಾಥು. ಇವತ್ತು ನಾನು ಏನೇ ಇರ್ಬೋದು, ಯಾರು ನಂಗೆ ದೊಡ್ಡವ್ರು ಯಾರು ಸಾಥ್ ಕೊಟ್ಟಿಲ್ಲ ಸರ್. ಎಲ್ಲ ನನ್ನ ವಯಸ್ಸು ನನಗಿಂತ ಕಿರಿಯರು ನನಗೆ ಸಾಥ್ ಕೊಟ್ಬಿಟ್ಟು, ಅಣ್ಣ ಮಾಡು, ನೀನು ನುಗ್ಗು, ನಾನು ಮಾಡ್ತೀನಿ, ನಿನ್ನ ಜೊತೆಗಿರ್ತೀನಿ ಅಂತ ಬಂದವರು. ಅವತ್ತು ನಾನು ಮಾಡಬೇಕು ಬರ್ಬೇಕು ಅಂದಾಗ ನಾನು ಮಾತಾಡೋಕೆ ಬರ್ತಾ ಇದ್ದಿಲ್ಲ.
ಓಕೆ.
ಅವತ್ತು ನಾನು ನೀನು ನಮ್ಚೆ ಕಾಲೇಜಿಗೆ ರಜೆ ಹಾಕ್ಬಿಟ್ಟು ಹೋರಾಟಗಳಿಗೆ ಬರ್ತಾ ಇದ್ವಿ. ಮೂರ್ ಮೂರು ಜನ, ಇವತ್ತು ಹೇಳ್ಬಾರ್ದು, ಮೂರ್ ಮೂರು ಜನ ಆಟೋದಲ್ಲಿ 5 ಜನ 6 ಜನ ಹೋರಾಟಕ್ಕೆ ಹೋಗ್ತಾರೆ. ಅವತ್ತು ನಮಗೆ ಕಾಸಿನ ಅಭಾವ ಇತ್ತು. ಅವಾಗೆಲ್ಲ ಹುಡುಗರು ಹಾಕೊಂಡು ಏನೋ ಒಂದು ಏನಂದ್ರೆ ಹೋರಾಟ ಅನ್ನೋದು ಏನೋ ಒಂಥರ ನನಗೆ ಒಂಥರ ಆಸೆ ಸರ್. ಈ ಹೋರಾಟ ನುಗ್ಬೇಕು, ಮಾಡಬೇಕು, ನ್ಯಾಯ ಕೇಳ್ಬೇಕಂದ್ರು ನನ್ಗೆ ಅವತ್ತಿನ ಒಂಥರ ಕೆಚ್ಚು, ನುಗ್ಬೇಕು ಮಾಡ್ಬೇಕು ಅಂದ್ಬಿಟ್ಟು. ಯಾವತ್ತು ನಾನು ಆ ಥರ ನುಗ್ದವನು ಇಲ್ಲಿ ಮಾಧ್ಯಮದವರ ಮಾತಾಡೋಕೆ ಬರ್ತಾ ಇದ್ದಿಲ್ಲ, ಭಯ ಬೀಳ್ತಾ ಇದೆ, ಏನು ಮಾತಾಡ್ಬೇಕನ್ನೋದು ಗೊತ್ತಾಗ್ತಿಲ್ಲ. ಅವಾಗ ಶಿವರಾಮಣ್ಣ ಅವರು ಮಾತಾಡೋದಾಗಿ ಶೈಲಿ ಆಗಿರ್ಬೋದು, ಅವ್ರು ಹೋರಾಟದಲ್ಲಿ ಮಾತಾಡೋಂಥ ಶೈಲಿಗಳಾಗಿರ್ಬೋದು, ಕಾರ್ಯಕ್ರಮದಲ್ಲಿ ಅವ್ರು ಯಾವ ರೀತಿ ಮಾತಾಡೋದನ್ನ ನಾನು ಕುಂತ್ಕೊಂಡು ಅದನ್ನ ನಾನು ಕಲಿತಾ ಇದ್ದೆ, ಯಾವ ರೀತಿ ಅಣ್ಣ ಮಾತಾಡ್ತಾರೆ ಮೇಡಮ್. ಶಿವರಾಮಣ್ಣ ಅವ್ರದ್ದು ಇವತ್ತು ನಾನು ಏನನ್ನ ಶಿವರಾಮಣ್ಣ ಅವ್ರ ಮಾತಿನ ಶೈಲಿಯೆಲ್ಲ ನಾನು ನೋಡ್ಕೊಂಡು ಕಲ್ತ್ಕೊಂಡು ಅವ್ರು ನನಗೆ ವೇದಿಕೆ ಕೊಡೋರು, ಮಾತಾಡೋ ತಪ್ಪಾರ ಪರವಾಗಿಲ್ಲ ಮಾತಾಡೋ, ಈ ರೀತಿ ನನ್ನನ್ನು ಅವರು ಮಾಧ್ಯಮದಲ್ಲಾಗಿರ್ಬೋದು, ಎಲ್ಲೇ ಆಗಲಿ ಸಮಸ್ಯೆಗಳಾದಾಗ ನೀನು ನೇರವಾಗಿ ನೀವು ಒಬ್ಬನೇ ಯಾರು ನಿಂತು ಕಣ್ಸೋಂಥ ಪದಗಳನ್ನ ನೀವು ಉಪಯೋಗಿಸ್ಬೇಕು, ನುಗ್ಬೇಕು ಅನ್ನೋದನ್ನ ಅವ್ರು ನನಗೆ ಹೇಳ್ಕೊಟ್ಟಿದ್ದು.
ತುಂಬಾ
ಇವತ್ತು ಶಿವರಾಮ್, ಇವತ್ತು ನಾನು ಏನೇ ಮಾತಾಡ್ತೀನಿ ಅದು ನಮ್ಮ ಶಿವರಾಮಣ್ಣಯಿಂದ ಸರ್. ಎಲ್ಲ ರೀತಿ ಸಹಕಾರ ಕೊಟ್ಟವ್ರೆ. ಇವತ್ತು ಏನಿಲ್ಲ ಹುಡುಗ ಒಂದು ಕಾರ್ಯಕ್ರಮ ಮಾಡಿದ್ರೆ ಎಲ್ಲ ಒಂದು 100 ಅಡಿ ದೂರದಲ್ಲಿ ನಿಂತ್ಕೊಂಡಂಥ ಹುಡುಗ ಇವತ್ತು ಒಬ್ಬನೇ ನಿಂತ್ಕೊಂಡು ಮಾತಾಡ್ತಾನೆ. ಆ ಶಕ್ತಿ ಅದು KarnatakaRakshanaVedike ಶಿವರಾಮೇಗೌಡರು ಬಣ ನನಗೆ ಕೊಟ್ಟಿದೆ. ಅದರಲ್ಲಿ ಸಂಘಟನೆ ಪ್ರತಿಯೊಬ್ಬರು ಪದಾಧಿಕಾರಿಗಳು ನನ್ನ ತಮ್ಮನ ರೀತಿಗೆ ಬೆಳೆಸಿದ್ದಾರೆ ಸರ್. ಆ ಕುಟುಂಬನೇ ನನಗೆ ಶಿವರಾಮೇಗೌಡರು KarnatakaRakshanaVedike ಕುಟುಂಬ ಅಂದ್ರೆ ಗುರು ಇವತ್ತು ಏನೇ ಬೆಳೆದ್ರೆ ಆ ಕುಟುಂಬದವ್ರು ನನ್ನ ಬೆಳೆಸವ್ರೆ ಸರ್. ಅದನ್ನ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ನಿಮ್ಮದೇ ಆದಂತ ಒಂದು ಶೈಲಿಯಲ್ಲಿ ಇವರೆಲ್ಲರ ಜೊತೆ ತಾವು ಹೋರಾಟದಲ್ಲಿ ಪಾಲ್ಗೊಂಡಿದ್ದೀರಿ ಅಂತ ನಾನು ಭಾವಿಸ್ತೇನೆ.
ಹ್ಮ್ ಹ್ಮ್
ಆ ಕಾರಣಕ್ಕೆ ಕೇಳ್ತಾ ಇದ್ದೀನಿ, ತಾವು ನೋಡಿದಂತ ರೀತಿ, ಅವರ ಒಂದು ಬದುಕನ್ನ, ಒಬ್ಬ ಹೋರಾಟಗಾರನ ಬದುಕನ್ನ ಒಬ್ಬ ಹೋರಾಟಗಾರ ನೋಡಿದ ರೀತಿ, ಅರ್ಥ ಮಾಡ್ಕೊಂಡ ರೀತಿ ಹೇಗೆ ಅನ್ನೋದನ್ನ ತಮ್ಮ ಒಂದು ಅರ್ಥದಲ್ಲಿ ಹೇಳಿ ಸರ್.
ಹ್ಮ್ ಹ್ಮ್
vatalnagaraj ಅವರು.
ಅವರು ವಾಟಾಳ್ ನಾಗರಾಜಣ್ಣವ್ರ ಬಗ್ಗೆ ಮಾತಾಡೋ ಅಷ್ಟು ದೊಡ್ಡ ಮನುಷ್ಯ ನಾನಲ್ಲ. ಅವ್ರಿಗೆ ಲೆಕ್ಕ ಹಾಕೊಂಡ್ರೆ ನಾನು ಮೊಮ್ಮಗನ ಥರ ಆಗ್ತೀನಿ. ಅವರು ವಯಸ್ಸಿಗೆ, ಅವ್ರ ಹೋರಾಟಕ್ಕೆ, ಅವ್ರ ಸಾಧನೆಗೆ, ಅವ್ರ ಎಸೆತ ಅಂತ ಇದು ಅರ್ಹತೆ ನಮಗಿಲ್ಲ, ಯಾರಿಗಿಲ್ಲ ಬಿಡಿ. ಯಾಕಂದ್ರೆ ಅವ್ರ ಸ್ಥಾನ ಬೇರೆ, ಅವ್ರ ಬಗ್ಗೆ ಮಾತಾಡುವಾಗ ಒಂದು ತೂಕ ಇರಬೇಕು. ಆ ರೀತಿ ನಾವು ಚಿಕ್ಕ ವಯಸ್ಸಿಂದ ನಮಗೆ ಅವರು ಇಷ್ಟ ಆಗ್ತಿದ್ದಿದ್ದೆ ಬಂದು ನಾವು ಸ್ಕೂಲಲ್ಲಿ ಕಾಲೇಜುಗಳಲ್ಲಿ ಅವ್ರದ್ದೇನ ಬಂದು ಅದು ಇದು ಅಂದ್ರೆ ನಮ್ಗೆ ರಜಾ ಸಿಕ್ಬಿಟ್ಟು ಅದೇ ನಮಗೆ ಖುಷಿ. ಆದರೆ ಅವ್ರ ಹೋರಾಟಗಳು ನಮ್ಮಂಥ ಯುವಕರು ಎತ್ಕೊಬೇಕು. ಇವತ್ತು ನೋಡ್ತೀನಿ ಸಾಮಾಜಿಕ ಜಾಲತಾಣ ಒಂಥರ ಹೀಯಾಳ್ಸೋದು ಇವೆಲ್ಲ ಮಾಡ್ತಾರೆ. vatalnagaraj ಅವರು ಇವತ್ತು ಅಂಥವ್ರಿಂದ ಮಾಡ್ಕೊಂಬಂದಿದ್ಕೆ ಇವತ್ತು ನಮ್ಮಂಥವ್ರು ಇದ್ದೀವಿ. ಇನ್ನ ಮುಂದಕ್ಕೂ ಇದು ಎತ್ಕೊಂಡ್ಬೇಕಾ ಅಂಥವ್ರ ಮಾರ್ಗದರ್ಶನ. ಇವತ್ತು ಅಂಥವ್ರನ್ನೆಲ್ಲ ನೋಡಿ ನಾವು ಬಂದಿರೋಂಥದ್ದು. ಇವತ್ತು ಅವ್ರ ಹೋರಾಟಗಳು ಮಾಡಿಲ್ಲ ಅಂದ್ರೆ ಇನ್ನೂ ನಾವು ಬೆಂಗಳೂರಲ್ಲಿ ಇನ್ನೂ ಒಂದು ಹೀನಾಯ ಸ್ಥಿತಿಗೆ ಹೋಗ್ಬಿಡ್ತಾರೆ. ಅವತ್ತವರು ರಫ್ ಆ್ಯಂಡ್ ಟಫ್ ಆಗಿ ನಿಂತ್ಕೊಂಡು ಈ ಬೆಂಗಳೂರಲ್ಲಿ ಕರೆಕ್ಟಾಗಿ ಗ್ರಿಪ್ ಆಗಿ ಇದ್ದಿದ್ದಕ್ಕೆ ಇವತ್ತು ನಾವು ಹೊಸಾಟ ಆಡ್ತಾ ಇದೀವಿ. ಅಂಥವ್ರು ಬೇಕು, ಅಂಥವ್ರ ಮಾರ್ಗದರ್ಶನ ಬೇಕು, ಅಂಥವ್ರ ಇತಿಹಾಸನ ಪ್ರತಿಯೊಬ್ಬರು ತಿಳ್ಕೊಬೇಕು ಸರ್. ಯುವಕರು ಏಳ್ಸ್ಬಿಡೋದಲ್ಲ, ಎಲ್ಲೋ ಒಂದು ಟ್ರೋಲ್ ಮಾಡಿಬಿಡೋದಲ್ಲ, ಅವ್ರ ಸಾಧನೆ ಏನು, ಅವ್ರ ವಯಸ್ಸಿಗೆ ಇವತ್ತವರೆಗೂ ಈ ನಾಡು ನುಡಿಗೆ ಈ ಇಳಿ ವಯಸ್ಸಲ್ಲಿ ಕೂಡ ಅವ್ರು ಬಂದು ಹೋರಾಟಕ್ಕೆ ನಿಂತ್ಕೊಂಡು ಅವ್ರ ಶಕ್ತಿ ಇದೆಯಲ್ಲ, ನಮ್ಮಂಥ ಯುವಕರು ಅಳವಡಿಸ್ಕೊಬೇಕನ್ನ ಕೇಳಕ್ಕೆ ಇಚ್ಛೆ ಮಾಡ್ತೀನಿ.
Super sir. saragovindu ಅವರು.
ಸಾರಾ ಗೋವಿಂದಣ್ಣನ ನಾವು ನೋಡಿದ್ದೀವಿ, ರಾಜ್ಕುಮಾರ್ ಅಭಿಮಾನಿ ಸಂಘದಿಂದ ನೋಡ್ಕೊಂಡ್ ಬಂದೀನಿ. ಅವತ್ತಿಂದ ಇವತ್ತವರೆಗೂ ಅವ್ರು ಯಾವತ್ತು ಕೂಡ ಈ ನಾಡು ನುಡಿ ಅಂತ ಬಂದಿದ್ದ ತಕ್ಷಣ ಯಾವುದೇ ಸ್ಥಿತಿಗೆ ಎದ್ದು ಬಂದು ನಿಂತ್ಕೊಂತಾರೆ. ಇವತ್ತು ನಾನು ಕೂಡ ಅವ್ರ ಹತ್ರದಲ್ಲಿ ನೋಡಿದ್ದೀನಿ. ವಾಟಾಳ್ ನಾಗರಾಜಣ್ಣ ಆಗಿರ್ಬೋದು, ಸಾರಾ ಗೋವಿಂದಣ್ಣ ಆಗಿರ್ಬೋದು, ಅವ್ರ ಹತ್ರದಿಂದ ನೋಡ್ಕೊಂಡ್ ಬಂದೀನಿ. ಅವ್ರದ್ದು ನಿಯಮ ನಿಷ್ಠ kannada ನಾಡು ನುಡಿಗೆ ಅವ್ರ ಜೀವನನೇ ಮುಡುಪಾಗಿ ಇಟ್ಟಿದ್ದಾರೆ.
ಹೌದು.
ಸಾರಾ ಗೋವಿಂದಣ್ಣ ಆಗಿರ್ಬೋದು, ವಾಟಾಳ್ ಅಣ್ಣ ಆಗಿರ್ಬೋದು, ಅವ್ರನ್ನ ನಾವು ನೋಡಿದ್ದೀವಿ. ಅವರಿಂದ ನಾವು ಅವ್ರು ಮಾತಾಡಬೇಕಾದಾಗ ಅವ್ರ ವೇದಿಕೆಗಳು ಮಾತಾಡಿರ್ಬೋದು, ಅವ್ರ ನಿಲುವಾಗಿರ್ಬೋದು, ಅವ್ರು ಮಾತಾಡೋ ಶೈಲಿ ಆಗಿರ್ಬೋದು, ಈ ನಾಡು ನುಡಿ ಈ ವಿಷಯಕ್ಕೆ ಬಂದಾಗ ಅವ್ರದ್ದು ಛಲ ಇದೆಯಲ್ಲ, ಅದನ್ನು ನಾವು ಯುವಕರು ಅಳವಡಿಸ್ಕೊಬೇಕು. ಯಾಕಂದ್ರೆ ಮುಂದಿನ ಪೀಳಿಗೆ ನಾವು ಅವ್ರು ನೋಡಬೇಕಾಗತ್ತೆ. ಸುಮ್ಮನೆ ನಾವು ದೂರದಿಂದ ನಾನು ಹತ್ರದಿಂದ ನೋಡಿದ್ದೀನಿ, ನೆಲ ನಾಡು ಜೋಡಿ ನುಡಿ ಅಂತ ಹೇಳಿದಾಗ ಅವ್ರದ್ದು ಬದ್ಧತೆ ಇದೆಯಲ್ಲ, ಅದನ್ನ ನಾವು ಯುವಕರು ಅಳವಡಿಸ್ಕೊಬೇಕನ್ನೋದು ಹೇಳಕ್ಕೆ ಇಚ್ಛೆ ಪಡ್ತೀನಿ ಸರ್.
hshivaramegowda.
ಶಿವರಾಮಣ್ಣ ಬಗ್ಗೆ ಏನು ಹೇಳಂಗಿಲ್ಲ, ನಮ್ಮ ಗುರುಗಳವರು. ಇವತ್ತು ನಾವೇನಿರೋನೋ ಅವರಿಂದ ನನ್ನಂಥ ನೂರಾರು ಜನ ರಾಜ್ಯದಲ್ಲಿ ಯುವಕರನ್ನ, ಯುವ ನಾಯಕನ ಸೃಷ್ಟಿ ಮಾಡಿರೋಂಥ ಕೆಲಸನ ನಮ್ಮ ಶಿವರಾಮೇಗೌಡರು ಮಾಡಿದ್ದಾರೆ. ಯಾವುದೇ ಜಾತಿ ಧರ್ಮ ಇಲ್ಲ, ಯಾವುದೇ ಸ್ವಾರ್ಥ ಇಲ್ಲದ ರಾಜ್ಯಾಧ್ಯಕ್ಷ ನಾನು ನೋಡಿದಂತೆ ಕಂಡಂತೆ ಅಂದರೆ ನಮ್ಮ ಅದು ಕೆಲವೇ ಕೆಲವು ಇದರಲ್ಲಿ ನಮ್ಮ ಶಿವರಾಮಣ್ಣನ ಬರ್ತಾರೆ. ಯಾಕಂದ್ರೆ ನಿಸ್ವಾರ್ಥ, ಪ್ರತಿಯೊಬ್ಬ ಯುವಕನ್ ಬೆಳಿತಾನಂದ್ರೆ ನೀನು ಮಾಡಪ್ಪ ಅಂತ ಹೇಳೋದು ಯಾವುದೇ ಒಳಗಡೆ ಕಲ್ಮಶ ಇಲ್ಲ. ಬೆಳೀಲಿ, ಈ ನಾಡುನುಡಿ ಸೇವೆ ಮಾಡೋಕ್ಕೆ ಮಾಡಲಿ ಅನ್ನೋದಕ್ಕೆ ಪ್ರೋತ್ಸಾಹ ಕೊಡೋದ್ರಲ್ಲಿ ಯಾರನ್ನ ಇದ್ದಾರೆ ಅಂದರೆ ನಮ್ಮದು hshivaramegowda ಅನ್ನೋ ಕೇಳಕ್ಕೆ ಇಚ್ಛೆ ಪಡ್ತೀನಿ ಅಣ್ಣ.
Super sir. ನಿಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರದ ಶಾಸಕರು ಎಚ್ ವಿಶ್ವನಾಥ್ ಅವರು, ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅವರು ಹೇಳಂಗಿಲ್ಲ ಸರ್. ನಾನು ನಮ್ಮ ಊರಲ್ಲಿ ನಾವು ಏನೇ ಮಾಡ್ಬೇಕನ್ನೋ ನಮ್ಮ ವಿಶ್ವನಾಥ್ ಅಣ್ಣ ಅವರು, ನೀವು ನಂಬ್ತೇವೆ ಬಿಡ್ತೀವ, ಸಣ್ಣ ಜಾಸ್ತಿ ಚಿಕ್ಕ ವಯಸ್ಸಿಂದನೂ ಅವ್ರ ಜೊತೆಗಿದ್ದೀನಿ, ಇವತ್ತವರೆಗೂ ಅದೇ ನಾನು ಒಂದು ಮನೋಭಾವದಲ್ಲಿ ಅವ್ರ ಜೊತೆಗಿದ್ದೀನಿ. ಇವತ್ತವರೆಗೂ ಗುರು ಅಂತ ಹೇಳಿದ್ರೆ ಅವರು ಅದು ಅಷ್ಟೇ ಪ್ರೀತಿ ವಿಷಯ ನಾನು ಗಳಿಸ್ಕೊಂಡಿದ್ದೀನಿ. ಯಾವತ್ತೂ ಅಷ್ಟೇ ನಮ್ಮ ವಿಶ್ವನಾಥ್ ಅಣ್ಣವ್ರಿಗೆ ಒಂದು ಕಪ್ಪು ಚುಕ್ಕೆ ಆಗೋಂಥ ಕೆಲಸ ನಾನು ಇದೋವರೆಗೂ ನನ್ನ ಭಾಗದಲ್ಲಿ ಮಾಡಿಲ್ಲ. ಆಮೇಲೆ ಅವರು ನನ್ನ ಮೇಲೆ ಅಷ್ಟೇ ಪ್ರೀತಿ ಇಟ್ಕೊಂಡವ್ರೆ. ನಾನು ಯಾವಾಗ ಅವ್ರ ಜೊತೆ ಚಿಕ್ಕ ವಯಸ್ಸಿನ ಸೇರ್ಕೊಂಡು ಇವತ್ತವರೆಗೂ ಗುರು ಅಂದ್ರೆ ಸಾವಿರ ಜನ ಸಾವಿರ ಮಾತಾಡ್ಲಿ, ಆದ್ರೆ ನನ್ನ ಗುಣ ಏನನ್ನೋದು ಅವ್ರಿಗೆ ಗೊತ್ತು, ಅವರು ಹೆಂಗೆ ಅನ್ನೋದು ನಮ್ಗೆ ಗೊತ್ತು. ಪ್ರತಿಯೊಂದಕ್ಕೂ ಯುವಕರಿಗೆ ಸಹಕಾರ ಕೊಡ್ತಾರೆ. ಇವತ್ತು ಅವರಲ್ಲೂ ಅಷ್ಟೇ ಜಾತಿ ಭೇದ ಇಲ್ಲ. ನಮ್ಮ ವಿಶ್ವನಾಥ್ ಅಣ್ಣವ್ರು ಇದಲ್ಲ, ಜಾತಿ ಭೇದ ಇಲ್ಲ, ಪ್ರತಿಯೊಬ್ಬರಿಗೂ ಸಹಕಾರ ಕೊಡ್ತಾರೆ. ಪ್ರತಿಯೊಬ್ಬರು ಹುಡುಗರಿಗಾಗ್ಲಿ ಒಳ್ಳೇದೇ ಬಯಸ್ತಾರೆ. ಇವತ್ತು 4 ಸರಿ ಗೆದ್ದಿದ್ದಾರೆ ಅಂದ್ರೆ ತಮಾಷೆ ಅಲ್ಲ.
ಹೌದು
ಅವ್ರು ಹೇಳ್ತಾ ಇಲ್ವಾ, ಅವರು ಅಷ್ಟು ಗುಣ ನಾವು ರೂಢಿಸ್ಕೊಬೇಕು. ಇವತ್ತು ನಾವು ಅವ್ರ ಜೊತೆಗೆ ಇರ್ತೀವಲ್ಲ, ಆ ಪ್ರೀತಿ ವಿಶ್ವಾಸ, ಕುಂದುಕೊರತೆನ ಅವರು ಬಗೆಹರಿಸೋ ರೀತಿ ನಾವು ಅದನ್ನ ಕಲಿಬೇಕು.
ಹೌದು,
ಹುಡುಗರಾಗಿ ನಮ್ಗೆ ಅವರು ಮಾರ್ಗದರ್ಶನ ಆಗಿದ್ದಾರೆ. ದೇವ್ರನ್ನ ನಾವು ಪ್ರತಿಯೊಂದು ನಮ್ಮ ಭಾಗದಲ್ಲಿ ಅಂತ ಹುಡುಗರಿಗೆ ದೇವ್ರಂತಾರು ಅವರು ವಿಶ್ವನಾಥ್ ಅವರು ತುಂಬಾ ಸಹಕಾರ ಕೊಡ್ತಾರೆ.
ಸಪೋರ್ಟ್ ಮಾಡ್ತಿರ್ತಾರೆ.
ಕಷ್ಟ ಅಂತ ಹೋದ್ರೆ ಯಾರಿಗೇ ಆಗ್ಲಿ ಅವ್ರಿಗೊಂದು ಪರಿಹಾರ ಮಾಡೋರ್ಗು ಬಿಡಲ್ಲ ಅವರು. ಆಮೇಲೆ ಯಾರೇ ಆಗಿರ್ಲಿ, ಒಂದು ಚಿಕ್ಕವರಾಗ್ಲಿ ದೊಡ್ಡವರಾಗ್ಲಿ, ಗೌರವ ಕೊಡೋದಾಗಿರ್ಲಿ, ಹುಡುಗರನ್ನ ಬೆಳೆಸೋ ರೀತಿ ಆಗಿರ್ಬೋದು, ಒಳ್ಳೆತನಕ್ಕೆ ಇದ್ರೆ ಅವರು ರಾತ್ರಿ 12 ಗಂಟೆ ಆಗಲಿ ಸಹಕಾರ ಕೊಡ್ತಾರೆ. ಆ ರೀತಿ ಅಂಥ ವ್ಯಕ್ತಿ ಹತ್ರ ನಾವು ಇದೀವಿ ಅನ್ನೋದು ನಮಗೆ ಒಂಥರ ಮನಸ್ಸಿಗೆ ಖುಷಿ ಆಗುತ್ತೆ. ಅವ್ರ ಅಭಿವೃದ್ಧಿನ ಮಾಡ್ತಾನೆ, ಇನ್ನೂ ಹೆಚ್ಚೆಚ್ಚು ಅವ್ರಿಗೆ ಶಕ್ತಿ ಕೊಡಲಿ ವಿಶ್ವನಾಥ್ ಅಣ್ಣ ಅವ್ರಿಗೆ. ನಾವು ಅವರೊಂದಿಗೆ ಬಲಪಡಿಸೋಂಥ ಕೆಲಸ ಮಾಡೋಣ. ಇನ್ನು ನನ್ನಂಥ ನೂರಾರು ಜನನ ಅವ್ರು ಬೆಳೆಸ್ತವ್ರೆ, ನನಗೂ ಅದೇ ತುಂಬ ಖುಷಿ ಆಗುತ್ತೆ.
ಲಾಯರ್ ಜಗದೀಶ್ ಅವ್ರ ಬಗ್ಗೆ, ನಿಮ್ಮ ಕ್ಷೇತ್ರದವ್ರೆ, ಅದಕ್ಕೆ ಕೇಳ್ತಾ ಇದ್ದೀನಿ.
ನಮ್ಮ ಕ್ಷೇತ್ರ ಅಲ್ಲ, ಪಕ್ಕ ಕ್ಷೇತ್ರ ಅವರು, ಬ್ಯಾಟರಾಯನಪುರ ಕ್ಷೇತ್ರ.
ಓಕೆ ಓಕೆ.
ಇರಲಿ, ಅವರು ಅವ್ರ ಕೆಲಸ ಅವ್ರು ಮಾಡಲಿ, ಅವ್ರ ಹೋರಾಟಗಳು ಅವ್ರು ಮಾಡಲಿ, ನಮ್ಗೇನು ಅಭ್ಯಂತರ ಇಲ್ಲ. ಯಾರ್ದೋ ಅವ್ರ ವೈಯಕ್ತಿಕ ಟೀಕೆಗಳು ಮಾಡಿದಾಗ ನಮಗೂ ಅವ್ರಿಗೆ ಪರಸ್ಪರ ವಾದ ವಿವಾದ ಆಗಿದೆ ಹೊರತು ಯಾವುದೇ ರೀತಿ ಅವ್ರು ಮಾತಾಡಿದ್ದು ಅವ್ರು ಹೋರಾಟ ಮಾಡಿದ್ಕೆಲ್ಲ ನಾನು ಯಾವುದೇ ರೀತಿ ಧ್ವನಿ ಹಾಕಿಲ್ಲ, ನಾನು ಮಾಡೋದು ಇಲ್ಲ. ಅವ್ರ ಕೆಲಸ ಅವ್ರದ್ದು, ಅವ್ರ ಹೋರಾಟಗಳು ದೃಷ್ಟಿನೇ ಬೇರೆ ಇದೆ, ನನ್ನ ಹೋರಾಟನ ಹಾದಿನೇ ಬೇರೆ ಇದೆ. ಅವ್ರ ಕೆಲಸ ಅವ್ರು ಮಾಡಿ, ನನ್ನ ಕೆಲಸ ನಾನು ಮಾಡ್ತೀನಿ. ಅದೇನೋ ಒಂದು ಕೆಲವು ಇದರಲ್ಲಿ ಸಂಘರ್ಷಗಳಾಗುತ್ತೆ, ಅದು ಬಿಟ್ಟರೆ ವೈಯಕ್ತಿಕವಾಗಿ ಅವ್ರಿಗೂ ನಮ್ಗೇನೇ ಇಲ್ಲ.
ಬಹಳಷ್ಟು ವಿಚಾರಗಳಲ್ಲಿ ತಾವು ಕೆಲವೊಂದು ಸಾಮಾಜಿಕ ಜಾಲತಾಣಗಳಲ್ಲಿ ಕೆಲವೊಂದು ವಿಚಾರಗಳನ್ನ ತಾವು ಧ್ವನಿ ಎತ್ತುತ್ತೀರಿ. ಅದರಲ್ಲಿ ಬಿಗ್ ಬಾಸ್ ಕೂಡ ಒಂದು. ಈಗ ಸದ್ಯಕ್ಕೆ ಬಿಗ್ ಬಾಸ್ ನಡೀತಾ ಇದೆ. ಆ ಬಿಗ್ ಬಾಸ್ ಬಗ್ಗೆನೂ ಕೂಡ ತಾವು ಅಸಮಾಧಾನವನ್ನ ಹೊರ ಹಾಕಿದ್ರಿ ಕೆಲವೊಂದು ವಿಚಾರದಲ್ಲಿ, ಕೆಲವೊಂದು ವ್ಯಕ್ತಿಗಳ ಬಗ್ಗೆ. ಯಾಕೆ, ಏನಾಯ್ತು, ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್?
ಅಲ್ಲ, ಇಲ್ಲಿ ಬಿಗ್ ಬಾಸ್ ಅಂತ ಹೇಳಿದ್ರೆ ಒಳ್ಳೆ ಕಾರ್ಯಕ್ರಮ ಸುದೀಪ್ ಅಣ್ಣವ್ರು ನಡೆಸ್ಕೊಡ್ತಾರೆ, ನಮ್ಗೆ ಅಭ್ಯಂತರ ಇಲ್ಲ. ಯಾಕಂದ್ರೆ ಆ ಒಂದು ಬಿಗ್ ಬಾಸ್ ಅನ್ನು ನೆಡ್ಸ್ಕೊಳಂತ ಅರ್ಹತೆ ಸುದೀಪ್ ಅಣ್ಣವ್ರಿಗಿದೆ. ಆ ಶೋಗುನು ಅವ್ರಿದೇನೆ, ಅದು ಗೊತ್ತು, ಅದು ಬಿಟ್ಟು ಬೇರೆಯವ್ರು ಹೋಗಕ್ಕಾಗಲ್ಲ. ಹಾಗೆ ಬಿಗ್ ಬಾಸ್ ಅಂತ ತಗೊಂಡಾಗ ಈ ಸರಿ ನೋಡಿದ್ರಿ, ಈ ಯಾರೋ ಡಾಗ್ ಸತೀಶು ಇಂಥವ್ರು ಏನು ನಾನು ಕೇಳ್ತಾರೆ. ಈ ರಾಜ್ಯದಲ್ಲಿ ಲಕ್ಷಾಂತರ ಜನ ಇದ್ದಾರೆ ಸಾಧನೆ ಮಾಡಿರೋಂಥವ್ರು.
ಓಕೆ.
ಇವಾಗ ಡಾಗ್ ಸತೀಶು ಇಂಥ ಇನ್ನ ಕೆಲವರೆಲ್ಲ ಇದ್ದಾರೆ.
ಹ್ಮ್
ಏನು ಅವಶ್ಯಕತೆ ಇದೆ? ನೀವೊಂದು ಪ್ರಾಮಾಣಿಕವಾಗಿ ಸೇರ್ಸ್ಕೊಬೇಕಲ್ಲ ಬಿಗ್ ಬಾಸ್ ಅನ್ನೋದಕ್ಕೆ ಎಲ್ಲರಿಗೂ ಅವಕಾಶ ಕೊಡಬೇಕು. ಎಲ್ಲಿ ಕೊಡ್ತಾ ಇದೀವ? ಯಾರು ರೈತರನ್ನ ಕರ್ಕೊಂಬಂದು ಕೊಡ್ತಾ ಇದೀವ?
ಹ್ಮ್
ಇವಾಗ 20 ಜನದಲ್ಲಿ ನಿಮ್ಮ ಬಿಗ್ ಬಾಸ್ ಟೀಮ್ ಅವ್ರು ಕೇಳ್ತೀನಿ, ನಿಮ್ಗೆ ಯಾರು ಕಣ್ಣಿಗೆ ಬಿದ್ದೇ ಇಲ್ವಾ ರೈತರು?
ಹ್ಮ್
ಆ ಸಾಧಕರು ಯಾರು ನಿಮ್ಗೆ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ಏನು ಸಾಧಕರು ಅಂದ್ರೆ ಇಂಥ ಸಾಧಕರನ್ನ ಬಿಟ್ಬಿಟ್ಟು ಯಾರೋ ಮಾಡ್ಲಿಂಗ್ ಮಾಡಿರೋನ್ ಯಾರೋ ಒಬ್ರು ಕರ್ದು ಏನೋ ಒಂದು ಅವನ್ನ ಒಳಗಡೆ ಅವನ್ನ ನೋಡಿ ಕಲಿಯಂತ ಯುವಕರದ್ದು ಏನು ಸಾಧನೆ?
ಹ್ಮ್
ನೀನು ಮಾಡ್ಲಿಂಗ್ ಕಟ್ಕೊಂಡು ಏನೋ ಹೊಟ್ಟೆ ತುಂಬತ್ತಾ? ಈ ನಾಡು ನುಡಿಗೆ ಏನಾನ ಪ್ರಯೋಜನ ಇದೆಯಾ? ಇಲ್ಲ. ಹಾಗೆ ಇವಾಗ ಡಾಗ್ ಸತೀಶ್ ನಾನು ಸಹ ಒಂದು ಇದು ಮಾಡಿದ್ದೀನಿ, ಏನು ಅವನದು ಕರ್ಸಿ ಒಳಗಡೆ ಬಿಡುವಂತ ಏನೋ ಒಂದು ಸಾಧನೆ ಮಾಡಿದ್ದಾನೆ?
ಓಕೆ
ಹಂಗಾದ್ರೆ ನೀವು ನ್ಯಾಯಯುತವಾಗಿ karnataka ದಲ್ಲಿ ಬೆಳೆದಂಥವ್ರು, ಪ್ರಾಮಾಣಿಕವಾಗಿ ಬೆಳೆದ ನಿಮ್ಗೆ ಕಾಣಿಸ್ತಾ ಇಲ್ಲ. ಯಾವ್ದೋ ನಾಯಿನ 500 ಕೋಟಿ ಅಂದ್ರೆ ಒಳಗಡೆ ಹೋಗ್ಬಿಡ್ತೀವ. ನಿಮಗೆ ಲೈಕ್ಸು ವ್ಯೂಸು ಜನ ನೋಡ್ಲಿ ಅನ್ನೋದು ಇದೆ ಹೊರತುನು ಪ್ರಾಮಾಣಿಕವಾಗಿ ಹೋರಾಟ ಮಾಡಿದವ್ರನ್ನ, ಪ್ರಾಮಾಣಿಕವಾಗಿ ರೈತರಲ್ಲಿ ಆ ಧ್ವನಿ ಎತ್ತಂಥವ್ರನ್ನ ಅಂಥವ್ರಿಗೆ ಯಾಕೆ ನೀವು ಅವಕಾಶ ಕೊಡ್ತಾ ಇಲ್ಲ? ಅದನ್ನ ನಾಡಿಗೆ ಪರಿಚಯ ಮಾಡ್ಕೊಡ್ತಾ ಇಲ್ಲ.
okay
ಕೆಲ್ಸಕ್ಕೆ ಬರೋರ್ನೆಲ್ಲ ನೀವು ಬಿಗ್ ಬಾಸ್ ಒಳಗಡೆ ಹಾಕೊಂಡು ಮಾಡೋಂಥದ್ದು ಏನಿದೆ?
yes sir. ಓಕೆ.
ಆಚೆ ಕೆಟ್ಟ ಪದಗಳನ್ನ ಉಪಯೋಗಿಸೋನ್ನ ಕರ್ಕೊಂಬಂದು ಒಳಗ್ ಬಿಡ್ತೀವ?
ಹ್ಮ್
ಫ್ಯಾಮಿಲಿ ಮ್ಯಾಟ್ರಲ್ಲಿ ಹೆಚ್ಚು ಕಮ್ಮಿ ಆಗಂತವ್ರನ್ನ ಒಳಗ್ ಬಿಡ್ತೀವ? ಹಂಗಂದ್ರೆ ನಿಮ್ karnataka ದಲ್ಲಿ ಆಯ್ಕೆ ಮಾಡಕ್ಕೆ ಆಗ್ತಲ್ವಾ?
ಜಾಸ್ತಿ ನೆಗೆಟಿವ್ ಇಮೇಜ್ ಇರೋನೇ ಕರ್ಕೊಂಡ್ಬರ್ತಾರೆ.
ನೆಗೆಟಿವ್ ಇರೋನೇ ಬಿಡ್ತಾ ಇದೀವ, ಡೈವರ್ಸ್ಗಳಾಗಿರೋನು ಒಳಗಡೆ ಬಿಡ್ತೀವ, ಆಮೇಲೆ ಆಚೆ ಇನ್ನು ಕಾಂಟ್ರವರ್ಸಿಗಳಾಗಿರೋನ ಒಳಗಡೆ ಬಿಡ್ತೀವ, ಆಮೇಲೆ ಇದು ಆಚೆ ನಾವ್ ಯಾರು ನೋಡೇ ಇಲ್ಲ ಅಂತವ್ನು ಒಳಗ್ ಬರ್ತಾನೆ ಅಂದ್ರೆ ಏನದ ಅರ್ಥ?
ಹ್ಮ್ ಹ್ಮ್ ಹಾ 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 ಓಕೆ.
ನಾವ್ ಹೆಂಗೆ ಬಿಗ್ ಬಾಸ್ನ ನಂಬೋದು? ಅದು ಏನ್ ಹಿಂದ್ಗಡೆ ಯಾರಿದ್ದಾರೆ?
ಹ್ಮ್
ಇವತ್ತು ಏನು ಕೊಡುಗೆ ಇಲ್ದ ಒಳಗಡೆ ನೀವು ಐಕ್ ಕೊಟ್ಟು ಒಳಗ್ ಕಳಿಸ್ತೀವಂದ್ರೆ ಒಂದ್ ವಿಡಿಯೋ ಮಾಡಿ ಯಾವ ರೀತಿ?
ಹ್ಮ್ ಹ್ಮ್ ಓಕೆ.
ಆದ್ರಿಂದ ಯಾರೇ ಆಗಿರ್ಲಿ ಒಂದು ಕಾರ್ಯಕ್ರಮ ಮಾಡಿದಾಗ ಎಲ್ಲರಿಗೂ ಸರ್ವರಿಗೂ ಅವಕಾಶ ಕೊಡ್ಬೇಕು ಹೊರ್ತು ಯಾರೋ ನಿಮಗೆ ಬೇಕಾಗಿರೋರು ಇಂಥವ್ರಿಗೆ ಕೊಡೋದ್ರಿಂದ ಬಿಗ್ ಬಾಸು ಜನಕ್ಕೆ ಮುಟ್ಟಬೇಕಂದ್ರೆ ಏನನ್ನ ಒಂದು ಮಾನವೀಯತೆ ಇಟ್ಕೊಂಡು ಕಾರ್ಯಕ್ರಮ ಮಾಡ್ಬೇಕು ಹೊರತುನು ಇಲ್ಲಿ ಮಾನ ಮರ್ಯಾದೆ ಬಿಟ್ಟವ್ರನ್ನೆಲ್ಲ ಒಳಗೆ ಕರ್ಕೊಂಡ್ರೆ ಕಾರ್ಯಕ್ರಮ ಯಶಸ್ವಿಗೊಳ್ಳಲ್ಲ.
ಹೌದು.
ಅದ ಉಕ್ಕೊಬೇಕು ಜನ, ಉಗಿಯೋಕ್ಕೆ ನೀವು ಕಾರ್ಯಕ್ರಮ ಮಾಡ್ತಾ ಇದೀವಿ ಆಚೆ ಅಂದ್ಬಿಟ್ಟು ಹೇಳಕ್ ಇಚ್ಛೆ ಪಡ್ತೀನಿ.
ಈ ಒಂದು 17ರಿಂದ 18, 19 ವರ್ಷದ ಜರ್ನಿಯಲ್ಲಿ ಯಾರ್ಯಾರ ಜೊತೆ ಎಲ್ಲ ತಾವು ಹೋರಾಟಗಳಲ್ಲಿ ಪಾಲ್ಗೊಂಡಿದ್ದೀರಿ? ಯಾವ್ಯಾವ ಹೋರಾಟಗಳಲ್ಲೆಲ್ಲ ತಾವು ಪಾಲ್ಗೊಂಡಿದ್ದೀರಿ?
ನಾನು ಸುಮಾರು 18 ವರ್ಷದಿಂದ ಪ್ರತಿಯೊಂದು ಸರ್, ಈ ವಾಟಾಳ್ ನಾಗರಾಜಣ್ಣ ಅವರಾಗಿರ್ಬೋದು, saragovindu ಆಗಿರ್ಬೋದು, ಶಿವರಾಮೇಗೌಡರಾಗಿರ್ಬೋದು. ನಾನು ಮೊದಲು ಜೈ ಕರ್ನಾಟಕದಲ್ಲೇ ಮುತ್ತಾಪುರ ಅವರು ಸಂಘಟನೆಯಲ್ಲಿ ಇದ್ದವನು. ಅವತ್ತೂ ಜಿಲ್ಲಾ ಮಟ್ಟದಲ್ಲಿ ಹೋರಾಟಗಳಲ್ಲೆಲ್ಲ ಭಾಗವಹಿಸಿದ್ದೀನಿ.
ಓಕೆ
ನಾನು 17 ವಯಸ್ಸಿಗೆ ನಾನು ಅವಾಗೇ ಸೇರ್ಕೊಂಡಿದ್ದೆ. ನಾನು ಅವಾಗ ಜೈ karnataka ಹೊಸದು.
ಓಕೆ
ಅವತ್ತು ನಾನು ಸಂಘಟನೆಗೆ ಸೇರಿ ಅವಾಗ ಮುತ್ತಪ್ಪರವರು ಹೆಗ್ಲ ಮೇಲೆಲ್ಲ ಕೈ ಹಾಕಿ ಅದು ಇದು ಘೋಷಣೆ ಮಾಡಿದಾಗೆಲ್ಲ ನಾನು ಬಿಡ್ದಿಗೆಲ್ಲ ಹೋಗಿದೆ.
ಹಾ
ಅವಾಗಂತರ ಹುಮ್ಮಸ್ಸು, ಏ ಮುತ್ತಪ್ಪರ ಸಂಘದಲ್ಲಿ ನಾನು ಇದ್ದೀನಿ, ಮುತ್ತಪ್ಪರ ಜೊತೆ ಫೋಟೋ ಇಟ್ಸ್ಕೊಂಡೆ ಅಂದ್ರೆ ಆಗ ಅವರು ಆ ಥರ ಇತ್ತು ಹೆಸರು.
ಹ್ಮ್
ಒಂಥರ ನಮ್ಗೆ ಉತ್ತೇಜನ ಕೊಡೋದು ಹೋರಾಟಕ್ಕೆ. ಒಬ್ನಾಗ ಇನ್ನೊಂದು 50 ಜನಕ್ಕೆ ಕರ್ಕೊಂಡು ಹೋಗ್ಬೇಕು ಅನ್ನೋ ಆಸಕ್ತಿ ಆ ರೀತಿ ಇತ್ತು ಅವಾಗ.
ಹ್ಮ್
ಆ ಥರ ಕ್ರೇಜ್ ಇತ್ತು ಸಂಘಟನೆಗೆ. ಆ ರೀತಿ ಎಲ್ಲ ರಾಜ್ಯದಲ್ಲಿ ಇರೋಂಥ ಎಲ್ಲ ದೊಡ್ಡ ದೊಡ್ಡ ಹೋರಾಟದಲ್ಲೂ ಭಾಗಿಯಾಗಿದ್ದೀನಿ ಸರ್. ನಮ್ಮ ಭಾಗದಲ್ಲಾಗಿರ್ಬೋದು, ಜಿಲ್ಲಾ ಮಟ್ಟದಲ್ಲಾಗಿರ್ಬೋದು, ಎಲ್ಲ ರೀತಿಯ ಹೋರಾಟಗಳು ಮಾಡಿದ್ದೀನಿ. ಎಲ್ಲ ರೀತಿ ಹೋರಾಟಗಳು ಮಾಡಿ ಎಲ್ಲ ರಾಜ್ಯದ ನಾಯಕರ ಜೊತೆಗೆಲ್ಲ ನಾನು ಸೇರಿ ಹೋರಾಟಗಳು ಮಾಡಿದ್ದೀನಿ. ಅದು ರೈತ ಪರವಾಗಿರ್ಬೋದು, ಕಾರ್ಮಿಕರದಾಗಿರ್ಬೋದು, karnataka ಬಂಧುಗಳಾಗಿರ್ಬೋದು, ಆಮೇಲೆ ಕಾವೇರಿ ಆಗಿರ್ಬೋದು, ಮಹದಾಯಿ ಆಗಿರ್ಬೋದು, ಪ್ರತಿಯೊಂದು ಹೋರಾಟದಲ್ಲೂ ಮುಂಚೂಣಿಯಲ್ಲಿ ಹೋಗಿ ನಿಂತ್ಕೊಂಡಂತ ಇದು ಆಸೆ ಆಗೋದು ನನಗೆ, ಹೋರಾಟ ಮಾಡಬೇಕು ನಮ್ಮ ನಾಡು ನುಡಿ ಅನ್ನೋದು.
ಹ್ಮ್.
ಆ ರೀತಿ ನಾನೆಲ್ಲ ನಮ್ಮ ಸ್ನೇಹಿತರು ಕರ್ಕೊಂಡು ಹೋಗಿ ಹೋರಾಟಗಳು ಮಾಡಿದ್ದೀನಿ ಸರ್. ಎಲ್ಲರ ಜೊತೆಗೂ ಮಾಡಿದ್ದೀನಿ.
ಅಂದ್ರೆ ನಾನು ಬರೀ ರಕ್ಷಣಾ ವೇದಿಕೆಯಲ್ಲೇ ತಾವು ಗುರುತಿಸ್ಕೊಂಡಿದ್ದೀರಿ ಅಂತ ಅನ್ಕೊಂಡಿದ್ದೆ ಶುರುವಿಂದನೂ ಕೂಡ. ನೀವು ಜೈ ಕರ್ನಾಟಕದಲ್ಲೂ ಕೂಡ ಹೋರಾಟಗಳನ್ನ ಮಾಡ್ಕೊಂಡು.
ನಾನು ಮೊದಲಿಗೆ ಪಾದಾರ್ಪಣೆ ಮಾಡಿದ್ದೆ ಜೈ ಕರ್ನಾಟಕಕ್ಕೆ. ನಾನು ಆಗ ವಿದ್ಯಾರ್ಥಿ ಇದ್ದಾಗೇ ಆವಾಗ ನಾನು ಜೈ karnataka ಮಾಡಿ ಆ ಯಲಹಂಕ ಅಧ್ಯಕ್ಷ ಆಗಿದ್ದೆ ಅವಾಗ ನಾನು.
ಓಕೆ. ಓ ಹಾ.
ಅವಾಗ ಅವ್ರು ಮಾಡಿದ್ರು. ಅವಾಗ ಅದನ್ನೇ ಹಂಗೆ ಮುಂದುವರ್ಸ್ಕೊಂಡು ಬರ್ತಾ ಬರ್ತಾ ಆಮೇಲೆ ಜಿಲ್ಲೆಗೆ ಹಾಕೊಂಡ್ರು, ಹುಡುಗ ಸಕ್ರಿಯವಾಗಿ ಕೆಲಸ ಮಾಡ್ತೇನೆ ಅಂದ್ಬಿಟ್ಟು.
ಹ್ಮ್ ಹ್ಮ್
ಅವಾಗ ಅಲ್ಲಿ ಆ ಬೆಲ್ಟಲ್ಲಿ ಚೆನ್ನಾಗಿ ನನ್ನ ಸೇವೆ ಮಾಡ್ಕೊಂಡು ಬರ್ತಾ ಬರ್ತಾ ಕಾರಣ ಅಂತ ಅಲ್ಲಿ ಬಿಟ್ಟಾಗ ನಾನು ರಕ್ಷಣಾ ವೇದಿಕೆ ಶಿವರಾಮೇಗೌಡರು ಬಣಕ್ಕೆ ಬಂದಾಗ ಅಲ್ಲಿಂದನೂ ಸೇವೆ ಮಾಡ್ಕೊಂಡು ಮುಂದುವರ್ಸ್ಕೊಂಡು ಒಟ್ಟಲ್ಲಿ ಸೇವೆ ಅವತ್ತಿಂದ ಇವತ್ತವರೆಗೂ ಎಲ್ಲೂ ನಿಲ್ಲಿಲ್ಲ.
ಹ್ಮ್. ಓಕೆ.
ಒಂದು ಸಂಘಟನೆ ಬಿಟ್ಟಿರ್ಬೋದು, ಬಿಟ್ಟು ಇನ್ನೊಂದು ಸಂಘಟನೆಗೆ ಸೇರಿದೆ ಹೊರತು ಯಾವುದೇ ನಮ್ಮ ಹೋರಾಟಗಳು ಯಾವುದೇ ರೀತಿಯ ಅರ್ಧಂಬರ್ಧದಲ್ಲಿ ನಿಲ್ಸಿಲ್ಲ. ನಾನು ಹಂಗೆ ಮಾಡ್ಕೊಂಡ್ ಬಂದಿದ್ದೀನಿ ಕೆಲಸ.
ಹ್ಮ್ ಹ್ಮ್. Super sir. ಹೋರಾಟಕ್ಕೆ ಬಂದು ಯಾವೆಲ್ಲ ಸಮಸ್ಯೆಗಳನ್ನ ಒಬ್ಬ ಹೋರಾಟಗಾರನಾಗಿ ತಾವು ಅನುಭವಿಸಿದ್ರಿ?
ಹೋರಾಟಕ್ಕೆ ಅಂದ್ರೆ ಸರ್, ಇವಾಗ ನಾವು ಏನೇ ಒಂದು ಹೋರಾಟಗಳು ಮಾಡ್ಬೇಕಂದ್ರೂ ಮನ್ಸು ಗಟ್ಟಿ ಇರಬೇಕು.
ಹೌದು.
ಮನ್ಸನ್ನ ಕುಗ್ಸೋಂಥ ಕೆಲಸ ಮಾಡ್ತಾರೆ.
ಹ್ಮ್
ಇವಾಗ ನಾವು ಏನೋ ಒಂದು ಹೋರಾಟಕ್ಕೆ ಕರೆ ಕೊಟ್ಮೇಲೆ ಜನಕ್ಕೆ ಕಣಕ್ಕೆ ನಾವು ಹೋರಾಟ ಮಾಡ್ತೀವಿ ಅಂತ ಗೊತ್ತಿರುತ್ತೆ. ಅದು ಹಿನ್ನೆಲೆ ಎಷ್ಟಿರುತ್ತೆ ಗೊತ್ತಾ? ಸರ್ಕಾರಗಳಿರುತ್ತೆ. ಹೋರಾಟ ಹತ್ತಿಕ್ಕೊಂತ ಕೆಲಸ ಮಾಡ್ತಾರೆ. ಯಾರಿಂದ ಮಾಡ್ತಾರೆ? ಪೊಲೀಸ್ ಇಲಾಖೆಯಿಂದ ಮಾಡ್ತಾರೆ. ಪೊಲೀಸ್ ಅವ್ರು ಏನು ಮಾಡ್ತಾರೆ? ಸರ್ಕಾರ ಹೇಳಿದ ಕೆಲಸ ಮಾಡ್ಬೇಕು. ಪೊಲೀಸ್ ಅವ್ರು ತಪ್ಪಿಲ್ಲ ಇರಲಿ, ಸರ್ಕಾರ ಏನು ಹೇಳುತ್ತೆ ಮಾಡಬೇಕು ಮಾಡಬಾರ್ದು ಅಂತೆಲ್ಲ ಅದ್ರ ಮೇಲೆ ಸರ್ಕಾರ ಪೊಲೀಸರು ನಮ್ಮನ್ನು ಬಿಡಲ್ಲ ಸರ್. ನಂಬ್ತೀವಿ ಬಿಡ್ತೀವಿ, ಮನೆಗಳ ಹತ್ರ ಬರೋದು, ಮನೆಗಳತ್ತ ಬಿಡೋದು, ನಮ್ಮ ಸ್ನೇಹಿತರ ತಾವೆಲ್ಲ ಹೋಗೋದು, ನಾಳೆ ನಾಳಿದ್ದು ಇನ್ನೇನನ್ನ ಬಂದಿದೆ ಅದಿದೆ ಅಂದ್ರೆ ನಂಬ್ತೇವೆ ಬಿಡ್ತಾ ಉಳುಬಾಲ್ ಕೊಡಲ್ಲ ಅವ್ರು ನಮ್ಗೆ. ಹೋರಾಟ ಹತ್ತಿಕ್ಕ ಕೆಲಸ ಸರ್ಕಾರಗಳು ಮಾಡೇ ಮಾಡುತ್ತೆ, ಯಾವುದೇ ಸರ್ಕಾರ ಬರಲಿ.
ಹ್ಮ್
ಹಾಗೇ ರೀತಿ ನಮಗೂ ನೋಟಿಸ್ಗಳು ಕೊಡೋದು, ನಿಮ್ಗೆ ಒಂದೊಂದು ನೋಟಿಸ್ ಅಲ್ಲ, ಇನ್ಸ್ಪೆಕ್ಟರ್ಗಳು, ACPಗಳು, DCPಗಳು ನಮಗೆ ನೋಟಿಸ್ಗಳು ಮಾಡಿಕೊಡ್ದು, ಹೋರಾಟ ಮಾಡಿಕೊಡ್ದು ಹತ್ತಿಕ್ಕುವಂಥ ಕೆಲಸನ ಸರ್ಕಾರಗಳು ಪೊಲೀಸ್ ಮುಖಾಂತರ ಮಾಡುತ್ತೆ.
ಹ್ಮ್ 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 ಇಷ್ಟೆಲ್ಲ ತುಂಬಾ ಸಮಸ್ಯೆಗಳಿರುತ್ತೆ, ಆದ್ರೂ ಕೂಡ ತಾವುಗಳು ಹೋಗ್ತಿರಲ್ಲ ನಿಮಗೆ.
ಮಾಡೇ ಮಾಡ್ಬೇಕು, ಬಿಡಲ್ಲ ಸರ್. ನೋಡಿ, ನಾನು ಮಾಡ್ತಾ ಇರೋದು, ನಾನು ಈ ನಾಡಿನ ದ್ರೋಹದ ಕೆಲಸ ಮಾಡ್ತಾ ಇಲ್ಲ ನಾನು, ಆಯ್ತಾ?
ಹೌದು
ಈ ನಾಡಿನ ಕಾಪಾಡೋಂಥ ಕೆಲಸ ನನ್ನ ಜವಾಬ್ದಾರಿ ಇದೆ, ಪ್ರತಿಯೊಬ್ಬರು ಜವಾಬ್ದಾರಿ ಸರ್.
ಹೌದು
ಏನಾಗುತ್ತೆ ಗೊತ್ತಾ, ಬರೀ ಹೋರಾಟಗಾರರ ಜವಾಬ್ದಾರಿ ಅಲ್ಲ, ಒಂದು ಬಂದು ಕರೆ ಕೊಟ್ರೆ ಪ್ರತಿಯೊಬ್ಬರು ಬರಬೇಕು.
ಹೌದು,
ಅವ್ರು ಯಾರೋ ಬಂದು ಕರೆ ಕೊಟ್ರು ನಾನು ಸುಮ್ಮನೆ ಅಂತಂದ್ರೆ ಅಲ್ಲಿಗೆ ನಾವು ಕನ್ನಡಿಗರು ಗಟ್ಟಿ ಇಲ್ಲ ಅಂತ ಬರುತ್ತೆ. ಆಮೇಲೆ ಹೋರಾಟಕ್ಕೆ ಯಶಸ್ವಿ ಆಗಿಲ್ಲ ಅಂದ್ರೆ ಹೊರ ರಾಜ್ಯದವ್ರ ಮುಂದೆ ನಮ್ಗೆ ಅವಮಾನ ಆಗುತ್ತೆ.
ಅವಮಾನ.
ನಾವು ತಕ್ಕಪಾಠ ಹೊರ ರಾಜ್ಯದವ್ರು ಕೊಡ್ಬೇಕಂದ್ರೆ ಯಾರೇ ಆಗಿರ್ಲಿ ಹೋರಾಟಕ್ಕೆ ಬಂದು ಕೊಟ್ಟಾಗ ಎಲ್ಲಾರು ಸಹಕರಿಸ್ಬೇಕು. ಇದು ಮಾಡೋದೇನು ಸರ್, ಯಾರೋ ಪೊಲೀಸರು ನಮ್ಗೆ ಹಾಕಿರ್ಬೋದು, ನಿಮಗೆ ಕೇಸ್ ಹಾಕ್ತೀನಿ ಇದು ಮಾಡ್ತೀನಿ ಅಂದ್ಬಿಟ್ಟು. ಇವಾಗ ಇನ್ನೊಂದು ಬಂದಿದೆ, ಇವಾಗ ನಾನೇನ ಹೋರಾಟ ಮಾಡ್ತೀನಿ ಅಂದ್ರೆ ನಿಮ್ಗೊಂದು ನೋಟಿಸ್ ಕೊಡ್ತಾರೆ, ಈ ರೀತಿ ಬಂದ ದಿವಸ ಒಬ್ರು ಹಿಂಗೆ ತೀರೋದ್ರು, ಅದರಿಂದ ಸುಪ್ರೀಂ ಕೋರ್ಟಲ್ಲಿ ಹೈಕೋರ್ಟಲ್ಲಿ ಈ ಥರ ಇದೆ, ದಯವಿಟ್ಟು ನೀವು ಹೋರಾಟ ಮಾಡಂಗಿಲ್ಲ, ನೀವು ಹಂಗೂ ಹೋರಾಟ ಮಾಡಂಗಿದ್ರೆ ಫ್ರೀಡಮ್ ಪಾರ್ಕ್ ಹೋಗಿ ಮಾಡಬೇಕು, ಬೇರೆ ಯಾವುದೇ ಬೆಂಗಳೂರಾದ್ಯಂತ ಎಲ್ಲೂ ನೀವು ಹೋರಾಟ ಮಾಡಂಗಿಲ್ಲ ಅಂದ್ಬಿಟ್ಟು ಇದು ನಿಮ್ಗೆ ನೋಟಿಸ್ ಕೊಡ್ತಾರೆ ಪೊಲೀಸಿಂದ.
ಹಾ, ಓಕೆ.
ಹಂಗ ಮಾಡಿದ್ರೆ ಅದ್ರ ಮೇಲೆ ಒಂದು ನಿಮಗೆ FIR ಮಾಡ್ತಾರೆ, ಒಂದು ಕೇಸ್ ಮಾಡ್ತಾರೆ.
ಹ್ಮ್
ಆ ರೀತಿ ಹೋರಾಟ ಹತ್ತಿಕ್ತಾರೆ ಹೊರತು ಹಂಗನ್ಬಿಟ್ಟು ನಾವಿರಲ್ಲ. ಕೇಸ್ ಹಾಕ್ರೂ ಪರವಾಗಿಲ್ಲ ಅಂದ್ಬಿಟ್ಟು ಇವತ್ತವರೆಗೂ ನಿಮಗೆ ದಾಖಲೆ ಸಮೇತ ಕೊಡ್ತೀನಿ. ಎಷ್ಟೇ ಏನೇ ಮಾಡೋಣ ಹೋರಾಟ ಮಾಡೇ ಮಾಡ್ತೀವಿ, ಅದು ಹೋರಾಟನ ನಿಲ್ಸಕ್ಕಾಗಲ್ಲ. ಮಾಡ್ತಾ ಇರೋದು ನಮ್ಮ ತಾಯ್ನಾಡಿಗೋಸ್ಕರ ನಾವು ಮಾಡ್ತಾ ಇದೀವಿ, ಆ ಕೆಲಸ ನಮ್ ಜವಾಬ್ದಾರಿ ಇದೆ, ಮಾಡೇ ಮಾಡ್ತೀವಿ.
ಹೌದು.
ಪೊಲೀಸ್ ಅವ್ರೇನು ಬೇರೆ ಸ್ಟೇಟಿಂದ ಸಹ, ಅವ್ರು ನಮ್ಮ ಸ್ಟೇಟ್ ಅದೇ, ಅವ್ರಿಗೂ ಸಹಕಾರ ಇರುತ್ತೆ ನಮ್ಮ ನಾಡು ನುಡಿನ ರಕ್ಷಣೆ ಮಾಡ್ಬೇಕನ್ಬಿಟ್ಟು. ಏನಂದ್ರೆ ಸರ್ಕಾರದ ಒತ್ತಡದಿಂದ ಅವ್ರು ಪೊಲೀಸ್ ಅವ್ರು ಹಂಗೆ ಮಾಡ್ತಾರೆ ಹೊರತು ಯಾವುದೇ ಹೋರಾಟಗಾರರ ಮೇಲೆ ಅವ್ರಿಗೆ ತುಂಬಾ ಖುಷಿ, ಬಟ್ ಅವ್ರ ಕೆಲಸ ಮಾಡೋನ್ಬೇಕು ಮಾಡ್ತಾರೆ ಹೊರತು ಅವ್ರಿಗೂ ಇದೆ.
ಹ್ಮ್ ಹ್ಮ್
ಯಾಕಂದ್ರೆ ಇವತ್ತು ಬೆಂಗಳೂರಾಗಿರ್ಬೋದು, karnataka ದಲ್ಲಾಗಿರ್ಬೋದು, kannada ಪರ ಹೋರಾಟಗಾರರಿಂದನೇ kannada ಉಳ್ದಿರೋರು ಪೊಲೀಸ್ ಇಲಾಖೆಗೂ ಗೊತ್ತು.
ಹೌದು
ಏನಂದ್ರೆ ಬಂದಿರೋಂಥ IPSಗಳು ಇಂಥವ್ರೆಲ್ಲ ಹೊರ ರಾಜ್ಯದಿಂದ ಬರ್ತಾರೆ, ಅವರಿಂದ ಅದು ಬಿಟ್ಟರೆ PC ಹಿಡ್ದು ACPಗಳವರೆಗಿಂತ ಪ್ರತಿಯೊಬ್ಬರು ಕನ್ನಡಾಂಬೆಗೆ ಮಕ್ಕಳೇ ಅವರು.
ಹೌದು, ಕೆಲವರು ಹೊರ ರಾಜ್ಯಗಳಿಂದ. ಹೌದು
ನಮ್ಗೆ ಅವ್ರು ಸಹಕಾರ ಕೊಟ್ಟಿರ್ತಾರೆ. ಇವತ್ತು ನಾವು ಏನೇ ಬೆಳಿಬೇಕಂದ್ರೂ ಪೊಲೀಸವ್ರ ಸಹಕಾರ ಇಲ್ದಿದ್ದಾಗಲ್ಲ.
ಹೌದು.
ಇವತ್ತು ಪೊಲೀಸವ್ರ ಸಹಕಾರಗಳಿಂದನೇ ಇವತ್ತು ನಾವೊಂದು ನಾಡು ನುಡಿ ಹೋರಾಟಗಳಾಗಿರ್ಬೋದು, ಒಳ್ಳೆ ರೀತಿ ನಾವೊಂದು ಜೀವನ ಕಟ್ಕೊಬೇಕಂದ್ರೆ ಅವ್ರ ಸಹಕಾರಗಳು ಬೇಕು ಒಂದು ಹೋರಾಟಕ್ಕಾಗಲಿ ಪ್ರತಿಯೊಂದಕ್ಕಾಗಲಿ. ಹಂಗೆ ಗೊತ್ತೋ ಗೊತ್ತಿಲ್ಲ ಸಹಕಾರ ಕೊಟ್ಟಿರ್ತಾರೆ, ಅದು ಕೊಟ್ಟಿರೋದಕ್ಕೇನೆ ಇವತ್ತು ನಾವು ಈ ಮಟ್ಟಕ್ಕೆ ನಾವು ಹೋರಾಟಗಳು ಮಾಡ್ಕೊಂಡು ಬಂದಿರ್ತೀವಿ.